Second PUC fail ಆದ್ರಿ ಅಂತ ಹೇಳಿದ್ರಿ. ಫೇಲ್ ಆದಂಥ ಸಂದರ್ಭದಲ್ಲಿ ತಂದೆ ಏನು ಅಂತ ಹೇಳಿದ್ರು? ಏನು ಹೇಳಲಿಲ್ವಾ?
ನಾವು ಹೆದರ್ತಾ ಇದ್ದಿದ್ದು ನಮ್ಮ ಅಕ್ಕಂಗೆ, ಸುಜಾತಕ್ಕ.
ಓಕೆ.
ಅವಳು ಸಖತ್ತಾಗಿ ಬೆಂಡಿತ್ತವಳು.
ಹಾಂ
ನಮ್ಮ ತಂದೆಯವ್ರು ಏನೂ ಹೇಳಲಿಲ್ಲ, ಹೆದರ್ಕೊಂಡಿದ್ದೆ. ಬಂದೆ, ಏನೋ ಫೇಲ್ ಆದಂತೆ ಅಂದರು. ನಾನು ಗಾಬರಿಯಿಂದ, ಇಲ್ಲ ಹೌದು, ಹಾಂ ಚೆನ್ನಾಗಿ ಓದಬೇಕು, ಆಯ್ತು ಮತ್ತೆ ಕಟ್ಕೊಂಡು ಪಾಸ್ ಆಗ್ಬೋದು ತಗೋ, ಪರವಾಗಿಲ್ಲ. He made it so simple.
Okay sir, ಒಂಥರ ನೀವು ಲಕ್ಕಿ ಅಂತ ಅನ್ಬೋದು. ಯಾಕಂತಂದರೆ ಮನೆಯಲ್ಲಿ ಒಬ್ಬರು ಅಕ್ಕ ಇದ್ರು ಅಂತ ಅಂದರೆ ಎರಡನೇ ತಾಯಿ ಇದ್ದಂಗೆ ತಮ್ಮಂದಿರಿಗೆ ಅಂತಾರೆ. ನಿಮಗೆ ಮೂರು ಮೂರು ಜನ ಅಕ್ಕಂದಿರು.
ನನಗೆ ಇಬ್ಬರು ಅಕ್ಕ, ಒಬ್ಬರು ತಂಗಿ.
Yes.
ದೊಡ್ಡಕ್ಕ ಸುಜಾತಕ್ಕ, so Deccan Herald Prajavani ಅವ್ರ ಫ್ಯಾಮಿಲಿಗೆ Tilak Kumar ಅಂಥೇಳಿ.
Okay okay
ನೆಕ್ಸ್ಟು ಗೀತಾ ಶಿವರಾಜ್ಕುಮಾರ್, ಅದಾದಮೇಲೆ ನನ್ನ ತಂಗಿ.
yes okay
but ಗೀತಕ್ಕ ನಾನು ವರ್ಸ್ಟ್ ಎನಿಮೀಸ್ ಮನೆಯಲ್ಲಿ before her marriage.
okay okay ಹಾಂ ಹಾಂ
ಅವಳ ಮದುವೆಕ್ಕಿಂತ ಮುಂಚೆ ಫುಲ್ ಬರೀ ಗುದ್ದಾಟನೇ, ಫೈಟು.
ಫೈಟ್. ಓಕೆ.
ಬಟ್ ಮದುವೆ ಆದಮೇಲೆ I think ಆ ಬಾಂಧವ್ಯನೇ ಅಲ್ಲ, ಭಾಳ ಅಂದರೆ ಭಾಳ. ಗೀತಕ್ಕನ ಹತ್ರ ಭಾಳ ಇದು ಪಟಕ್ಕಂತ ಫೋನ್, ಹೆಲ್ತ್ ಇಶ್ಯೂ, ಅವ್ರದ್ದು ಇನ್ಕಮ್ ಟ್ಯಾಕ್ಸ್ ರೇಡ್ ಆಯಿತು. ಅವ್ರಿಗೆಲ್ಲ ಅನುಭವ ಇಲ್ಲ ಇದು, ಮೊದಲು ಇನ್ಕಮ್ ಟ್ಯಾಕ್ಸ್ ರೇಡ್ ಆಗಿದೆ ಕಣ.
ಹೌದು ಹೌದು
ನಾನೇ ಇನ್ಫ್ಯಾಕ್ಟ್ ಅವ್ರ ಪರವಾಗಿ, ಯಾಕೆಂದರೆ ಶಿವಣ್ಣಂಗೆ ಗೊತ್ತಿಲ್ಲ ಪಾಪ ಮಾತಾಡೋಕ್ಕೆ. ಸೊ ಅಬ್ರಾಡಿಗೆ ಹೋದ್ವಿ, ಶಿವಣ್ಣವರಿಗೆ ಸ್ಟೆಂಟ್ ಹಾಕಿದ್ರು ಇಲ್ಲಿ, ಅದು ಪ್ಯಾರಿಸಲ್ಲಿ, ಅವಾಗ ಹೋಗಿದ್ವಿ. Then shoulder operation ಯುರೋಪಲ್ಲಿ ಮಾಡಿದ್ವಿ. ಒನ್ ಆಫ್ the best ಡಾಕ್ಟ್ರನ್ನ ಹುಡುಕಿ, ಯಾಕೆಂದರೆ ಅವರೆಲ್ಲ ಇಂಪಾರ್ಟೆಂಟ್ ಅಲ್ಲ, ಆ್ಯಂಡ್ ದೇವ್ರ ಶಕ್ತಿ ಕೊಟ್ಟಿದ್ದಾನೆ, ನಾವು ಖರ್ಚು ಮಾಡ್ಬೋದು ಅನ್ನೋದು ಭಾವನೆ ಇರೋದ್ರಿಂದ ತುಂಬ ಜನರು ನೋಡ್ತಾರೆ ಶಿವಣ್ಣನ ಹೀರೋ ಹೀರೋ ಥರನೇ ಇರಬೇಕು.
ಎಸ್ ಎಸ್
ಸೊ ಅವರು ಶೋಲ್ಡರ್ ಆಪ್ರೇಷನ್ ಮಾಡಿಸಿದ್ವಿ. ಅದಾದಮೇಲೆ ಅಫ್ಕೋರ್ಸ್ ಮೊನ್ನೆ ಅಬ್ರಾಡಿಗೆ ಹೋಗಬೇಕಾಯಿತು.
ಹೋಗಿ ಬಂದು.
ಸೊ ನಾನು ಬೇರೆ ಮಂತ್ರಿ, ಹಾಗೆಲ್ಲ ಹೋಗಿ ಜಾಸ್ತಿ ದಿವಸ ಇರೋದಕ್ಕಾಗೋದಿಲ್ಲ. ಅವ್ರನ್ನ ಮುಂಚೆ ಕಳಿಸಿ ಎಲ್ಲ ಅರೇಂಜ್ಮೆಂಟ್ ಮಾಡಿ, ನಾಳೆ ಆಪ್ರೇಷನ್ 24 ಡಿಸೆಂಬರು, ನಾನು ಒಂದೇ ಸತಿಗೆ 23ಕ್ಕೆ ಹೋದೆ, 24ಕ್ಕೆ ಆಪ್ರೇಷನ್ ಆಯಿತು. ಮತ್ತು ಸ್ವಲ್ಪ ದಿವಸ ಇದ್ದು, ಯಾಕೆ ನಾನು I have to continue my so major tension. ಗೀತಕ್ಕಂಗೆಲ್ಲ ಪಾಪ ಭಾಳ ಕಷ್ಟ ಆಗುತ್ತೆ ಅವಳಿಗೆಲ್ಲ ಟೆನ್ಷನ್ ತೊಗೊಳಕ್ಕೆ. ಸೊ ಅದು ಮುಗಿಸ್ಬಿಟ್ಟು ನಾನು ಬಂದೆ. ಭೀಮಣ್ಣ ನಮ್ಮ ಸಿರ್ಸಿ MLA, ನಮ್ಮ ತಾಯಿ ತಮ್ಮ ಅವರು, ಅವ್ರಿಗೆ ಹೇಳಿದೆ ನೀನು ಈ ಕಡೆ ಬಾ, ನಾನು ಈ ಕಡೆ ಬರ್ತೀನಿ ಅಂತ ಹೋಗಿ ನಮ್ಮ ನಮ್ಮ ಡ್ಯೂಟಿನೇ ಮಾಡಿ ಬಂದುಬಿಡ್ತೀವಿ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.